ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸುಟ್ಟಾವು ಬೆಳ್ಳಿ ಕಿರಣ ಅಂತ ಹೇಳಿ ಒಂದು ಕವನ. ಆ ಕವನವನ್ನ ಬದರ್ ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ, ದಲಿತ ಕವಿ ಎಂದೇ ಹೆಸರಾಗಿರತಕ್ಕಂತಹ ಸಿದ್ದಲಿಂಗಯ್ಯನವರು ಬರೆದಿರ್ತಕ್ಕಂತಹ ಒಂದು ಕವಿತೆ. ಈ ಕವಿತೆ ಏನನ್ನ ಮಾತಾಡುತ್ತೆ ಅಂತ ಹೇಳಿದ್ರೆ, ಇಬ್ಬರು ಪ್ರೇಮಿಗಳ ನಡುವಿನ ಅದಮ್ಯವಾಗಿರ್ತಕ್ಕಂತಹ ಪ್ರೀತಿಯನ್ನ ತೋರಿಸೋದ್ರ ಮೂಲಕವಾಗಿ ಆ ಪ್ರೀತಿಯ ವಿಫಲತೆಯನ್ನು ಕೂಡ ಈ ಒಂದು ಕವಿತೆ ತೋರಿಸ್ತಾ ಹೋಗತ್ತೆ. ಒಂದ್ ಕಡೆ ಸಫಲತೆಯನ್ನ ತೋರಿಸುತ್ತೆ, ಇನ್ನೊಂದ್ ಕಡೆ ವಿಫಲತೆಯನ್ನು ತೋರಿಸುತ್ತೆ. ಅಂದ್ರೆ ಪ್ರೀತಿ ಯಾವ ರೀತಿ ಇದೆ, ತ್ಯಾಗವನ್ನೂ ತೋರಿಸುತ್ತೆ, ಅದ್ರ ಜೊತೆಗೆ ಅದರ ನಾಶವನ್ನು ಅಥವಾ ಅದರ ಅಳಿವನ್ನು ಕೂಡ ಈ ಕವಿತೆ ತೋರಿಸ್ತಾ ಹೋಗುತ್ತೆ. ಸೊ ಹಾಗಾದ್ರೆ ಪದ್ಯವನ್ನ ನೋಡೋಣ. ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಚೆಲುವಾದ ನಿನ್ನ ಮಲ್ಲಿಗೆಯ ಮೈಯ ಸುಟ್ಟಾವು ಬೆಳ್ಳಿ ಕಿರಣ, ಸುಟ್ಟಾವು ಬೆಳ್ಳಿ ಕಿರಣ. ಸೊ ಈ ಒಂದು ಮೊದಲ ಪ್ಯಾರದಲ್ಲಿ ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ, ಆ ಪ್ರೀತಿಯನ್ನ ವರ್ಣಿಸೋದು ತುಂಬಾ ಚೆನ್ನಾಗಿದೆ. ಅಂದ್ರೆ ಒಬ್ಬ ಪ್ರಿಯಕರ ತನ್ನ ಪ್ರಿಯತಮೆಯನ್ನ ವರ್ಣಿಸೋದ್ರ ಜೊತೆಗೆ ಆ ಪ್ರಿಯತಮೆಯ ರಕ್ಷಣೆಯನ್ನು ಕೂಡ ಹೇಗೆ ಮಾಡ್ತಾನೆ ಅನ್ನೋದನ್ನ ನಾವ್ ಇದ್ರಲ್ಲಿ ನೋಡ್ತಾ ಹೋಗ್ಬೋದು. ಏನು, ಅಲ್ಲೆಲ್ಲೋ ಒಂದ್ ಬೆಟ್ಟ ಇದೆಯಪ್ಪ, ಆ ಬೆಟ್ಟದ ಮೇಲೆ ನೀನ್ ಓಡಾಡ್ಬೇಡ. ಯಾಕೆ ಯಾಕೆ ಓಡಾಡ್ಬೇಡ ಅಂತ ಹೇಳಿದ್ರೆ, ಚಂದಿರನ ಬೆಳಕಿನಲ್ಲಿ ನಾವು ಓಡಾಡ್ಬೇಕಾದಾಗ ಅಥವಾ ಚಂದಿರನ ಬೆಳಕು ನಮ್ಮ ಮೇಲೆ ಬೀಳತ್ತೆ ಅಂತ ಹೇಳಿದ್ರೆ ನಾವು ಏನೋ ಒಂದ್ ರೀತಿ ಮೈನಲ್ಲಿ ಪುಳಕ ರೋಮಾಂಚನ ಆಗ್ತದೆ. ಆದ್ರೆ ತನ್ನ ಪ್ರೇಯಸಿ ಏನಾದ್ರೂ ಅಲ್ಲಿ ಓಡಾಡ್ತಾ ಇರ್ಬೇಕಾದ ನಿನಗೆ ನಿನ್ನ ಮೈಯನ್ನ ಸುಮೋ ಸುಕೋಮಲವಾಗಿರ್ತಕ್ಕಂಥ ಮೈಯನ್ನ ಸುಟ್ಬಿಡತ್ತೆ. ಯಾವುದು? ಆ ಚಂದಿರನಿಂದ ಬಿದ್ದಿರ್ತಕ್ಕಂತಹ ಬೆಳಕು. ಅಂದ್ರೆ ಉಪಮೆಯನ್ನ ಎಷ್ಟು ಚೆನ್ನಾಗಿ ಅಥವಾ ರೂಪಕವನ್ನ ಎಷ್ಟು ಚೆನ್ನಾಗಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ, ಆ ಚಂದಿರನ ಬೆಳಕು ಎಲ್ಲರಿಗೂ ಮುದವನ್ನ ಕೊಡುತ್ತೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಒಬ್ಬ ಪ್ರಿಯತಮನಿಗೆ ತನ್ನ ಪ್ರೇಯಸಿಯ ಅವಳಿಗೆ ಏನಾಗತ್ತೆ, ಸುಡೋದ್ರ ಮೂಲಕವಾಗಿ, ಅಂದ್ರೆ ಅದು ಸುಡತ್ತೆ ನಿನಗೆ, ಸೊ ಆದ್ರಿಂದ ನೀನಲ್ಲಿ ಸುಳಿದಾಡಬೇಡ ಗೆಳತಿ ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಪ್ಯಾರವನ್ನ ಅರ್ಥ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಪ್ಯಾರ, ಇಳಿಜಾರಿನಲ್ಲಿ ಆ ಕಣಿವೆಯಲ್ಲಿ ನೀ ಇಳಿಯಡ ಗೆಳತಿ, ತತ್ತರಿಸುವಂತ ಕಾಲಲ್ಲಿ ಕಮಲ ಮುತ್ತು ಮಲದ ಹಿಂಡು. ಇದು ಇನ್ನೂ ಅದ್ಭುತವಾಗಿರ್ತಕ್ಕಂತಹ ಒಂದು ಪ್ಯಾರ. ಏನು, ನೀನೆಲ್ಲಾದ್ರೂ ಓಡಾಡ್ತಾ ಇರ್ಬೇಕಾದಾಗ, ಯಾವುದೋ ಒಂದು ಕಣಿವೆಯ ಇಳಿಜಾರಲ್ಲಿ ನೀನು ಓಡಾಡ್ತಾ ಇರ್ಬೇಕಾದಾಗ, ಅಲ್ಲಿ ನೀನು ಓಡಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿ ಬೆಳೆದಿರ್ತಕ್ಕಂತಹ ಕಮಲದ ಹೂವಿನ ಮೇಲೆ ನೀನು ಕಾಲು ಇಟ್ಟು ನಡೀತಾ ಇರ್ಬೇಕಾದಾಗ ಕಾಲ್ಜಾರ್ ಬಿದ್ದ್ಬಿಡ್ಬೋದೇನೋ, ಇಲ್ಲ ಅಂತ ಹೇಳಿದ್ರೆ ಆ ಹೂವು ಮತ್ತೆ ಆ ಜಾಗದಲ್ಲಿ ತನ್ನ ಆಹಾರವನ್ನು ಅರಸಿ ಬಂದಿರತಕ್ಕಂತಹ ಮೊಲಗಳು ನಿನ್ನ ಕಾಲನ್ನೇ ಅಥವಾ ನಿನ್ನನ್ನೇ ಇಟ್ಕೊಳ್ತಕ್ಕಂತಹ ಹಿಂಡು ಬಂದು ನಿನ್ನನ್ನೇ ಇಟ್ಕೊಳ್ಬಹುದೇನೋ, ಅದಕ್ಕೋಸ್ಕರ ನಿನ್ನಲ್ಲೆಲ್ಲೆಲ್ಲೂ ಕೂಡ ಹೋಗಬೇಡ, ನಾನ್ ಬೇಕಾದ್ರೆ ನಿನ್ನನ್ನ ಹೊತ್ತು ಸಾಕ್ತೀನಿ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನಾವು ನೋಡ್ಬೋದು. ನೆಕ್ಸ್ಟ್ ಪ್ಯಾರ, ಈ ಊರು ಬನಕ್ಕೊಬ್ಬಳೇ ಒಂಟಿ ಹೂವಾಗಿ ಹರಳಿ ನೀನು, ಮರೆಯಾಗಬೇಡ ಮಕರಂದವೆಂದ ದುಂಬಿಗಳ ದಾಳಿಯಲ್ಲಿ. ಆ ಊರಲ್ಲಿ ಒಂದು ಕಾಡಿದೆ, ದೊಡ್ಡದಾಗಿರ್ತಕ್ಕ ಒಂದು ಕಾನನ, ಅರಣ್ಯ, ಏನ್ ಬೇಕಾದ್ರೂ ಅನ್ಕೋಣ. ಆ ಒಂದು ಕಾಡಿದೆ. ಆ ಕಾಡಿನಲ್ಲಿ ಬೆಳೆದಿರ್ತಕ್ಕಂತಹ ಎಲ್ಲ ಮರಗಿಡಗಳಲ್ಲೆಲ್ಲದ್ರಲ್ಲೂ ಕೂಡ ಹೂವು ಅಂತಕ್ಕಂಥದ್ದು ಹರಳೋಗಿದೆ. ಆ ಹರಳೋಗಿರ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ಇಡೀ ಕಾಡೆ ನೀನು ಇಡೀ ಹೂವಾಗಿ ಬೆಳ್ಕೊಂಡಿದೀಯ. ಆ ಬೆಳ್ಕೊಂಡಿರ್ತಕ್ಕಂತಹ ಸಂದರ್ಭದ ಇಡೀ ಕಾಡಿನ ಮಕರಂದವೆಲ್ಲವೂ ಕೂಡ ನಿನ್ನ ಹತ್ರನೇ ಇದೆ. ಆ ಮಕರಂದವನ್ನ ಅರಸಿ ಸಾವಿರಾರು ಕೋಟ್ಯಂತರ ದುಂಬಿಗಳು ನಿನ್ ಕಡೆಗೆ ಬಂದಾಗ, ನಿನ್ನಲ್ಲಿರ್ತಕ್ಕಂತಹ ಮಕರಂದವನ್ನ ಹೀರ್ಬಿಟ್ಟಾಗ ನನ್ನಿಂದ ನೀನ್ ಮರೆಯಾಗಿ ಹೋಗ್ಬೇಡ. ಆ ಮಕರಂದದ ಮೂಲಕವಾಗಿ, ಅಂದ್ರೆ ಮಕರಂದಕ್ಕೆ ತನ್ನ ಹೆಣ್ಣನ್ನ ಹೋಲಿಕೆಯನ್ನ ಮಾಡ್ತಾ ಇದ್ದಾರೆ. ಆ ಮಕರಂದ ಹೇಗೆ ಆ ದುಂಬಿಗಳು ಪಡ್ಕೊಂಡು ಹೋಗ್ತಾವೋ ಹಂಗೆ ನೀನು ಆ ದುಂಬಿಗಳ ಜೊತೆಯಲ್ಲಿ ಮರೆಯಾಗಿ ಹೋಗ್ಬೇಡ. ಯಾಕೆ? ನಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಒಂದು ಆತ್ಮೀಯವಾದ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ದೂರ ಆಗೋಗ್ತದೆ. ಆದ್ರಿಂದ ನೀನು ಮರೆಯಾಗಿ ಹೋಗಬೇಡ. ಮರೆಯಾಗಿ ಹೋಗ್ಲಿಲ್ಲ ಅಂತ ಹೇಳಿದಾಗ ನಾವಿಬ್ರು ಸೇರೋದಕ್ಕೆ, ಒಂದಾಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಈ ಪ್ಯಾರಾದ ಮೂಲಕವಾಗಿ ಅರ್ಥ ಮಾಡ್ಕೊಳ್ಬೋದು. ನೆಕ್ಸ್ಟ್ ಪ್ಯಾರಾ, ನನ್ನೆದೆಯ ತೋಟದಲ್ಲಿ ಅಂದು ನೀನು ನೆಟ್ಟಂತ ಪ್ರೀತಿಯ ಬಳ್ಳಿ, ಫಲ ಕೊಟ್ಟಿತೇನೆ ಹೂ ಬಿಟ್ಟಿತೇನೆ ಉಲ್ಲಾಸವನ್ನು ಚೆಲ್ಲಿ. ಇದು ತುಂಬಾ ಅದ್ಭುತವಾಗಿರ್ತಕ್ಕಂತಹ ಒಂದು ಪ್ಯಾರ. ಯಾಕೆ ಅಂತ ಹೇಳಿದ್ರೆ, ನನ್ನೆದೆಯ ತೋಟ ಅಂದ್ರೆ ಇಲ್ಲಿ ತೋಟ ಯಾರ್ದು ಅಂದ್ರೆ ಪ್ರಿಯಕರನ ಎದೆ ಅಥವಾ ಹೃದಯ, ಅಲ್ಲೇ ಒಂದು ತೋಟದ ರೀತಿಯಲ್ಲಿ ಇಟ್ಕೊಂಡು, ಅಂದ್ರೆ ಆ ತೋಟದ ಒಳಗಡೆ ಪ್ರೀತಿಯಿಂದ ನೆಟ್ಟಿರ್ತಕ್ಕಂಥ ಅಥವಾ ಪ್ರೀತಿಯನ್ನೇ ಒಂದು ಬಳ್ಳಿಯ ರೀತಿಯಲ್ಲಿ ಅಥವಾ ಒಂದು ಹೂವಿನ ಗಿಡದ ರೀತಿಯಲ್ಲಿ ನಾನು ಬೆಳೆಸ್ತಾ ಇದ್ದೇನೆ. ಅಂದ್ರೆ ಒಂದು ಗಿಡ ಬೆಳಿಬೇಕಾದಾಗ ಚಿಕ್ಕದಾಗಿ ಬೆಳ್ಕೊಳ್ಳೋದು, ದೊಡ್ಡದಾಗಿ ಹೆಮ್ಮರವಾಗಿ ಬೆಳ್ಕೊಳ್ಳುತ್ತಲ್ವ, ಹಂಗೆ ನನ್ನ ಎದೆಯ ಒಳಗಡೆ ಒಂದು ಚಿಕ್ಕದಾಗಿರ್ತಕ್ಕಂಥ ಪ್ರೀತಿಯ ಬಳ್ಳಿಯನ್ನ ನೀನು ನೆಟ್ಟಿದ್ಯಾ. ಆ ನೆಟ್ಟಿರ್ತಕ್ಕಂತಹ ಬಳ್ಳಿ ಹೆಮ್ಮರವಾಗಿ ಬೆಳ್ಕೊಳ್ಬೇಕು. ಹಂಗೆ ನಾವಿಬ್ರು ಹೆಮ್ಮರವಾಗಿ ಆ ಪ್ರೀತಿಯ ಒಂದು ಆಸ್ವಾದನವನ್ನ ಮಾಡ್ತಾ ಹೋಗಬೇಕು. ಆ ಒಂದು ಬಳ್ಳಿಯಲ್ಲಿ, ಆ ಒಂದು ಬಳ್ಳಿಯಿಂದ ಹೂವು ಹಣ್ಣು ಸಿಕ್ಕಿತೇನು ಅಂತ ಹೇಳಿದ್ರೆ ನಮ್ಮ ಪ್ರೀತಿ ಅಂತಕ್ಕಂಥದ್ದು ಯಶಸ್ವಿ ಆಯ್ತಾ?
ಯಶಸ್ವಿ ಜೊತೆಗೆ ಒಂದು ಉಲ್ಲಾಸವನ್ನ ತಂದ್ಕೊಡ್ತಾ ನಮ್ಗೆ, ಅಥವಾ ಮನಸ್ಸಿಗೆ ಸಂತೋಷವನ್ನ ತಂದ್ಕೊಡ್ತಾ? ಯಾವುದೂ ಇಲ್ಲ. ಯಾಕೆ ಈ ಸಮಾಜ ನಮ್ಮನ್ನ ಆ ರೀತಿ ಒಂದು ಜಾತಿಯ ಅಂಧಕಾರದೊಳಗಡೆ ಮುಳುಗ್ಸಿಟ್ಬಿಟ್ಟಿದೆ? ಇಲ್ಲ ಅಂತ ಹೇಳಿದ್ರೆ ಅದೇ ಪ್ರೀತಿ ಒಂದು ಕಾಮದ ಹಿನ್ನೆಲೆಯಲ್ಲಿ ಹೋದಾಗ ಆ ಪ್ರೀತಿ ನಮ್ಮಿಂದ ದೂರ ಆಗಿರ್ಬೋದು. ಆ ಮಟ್ಟಕ್ಕೆ ಹೋಗೋದು ಬೇಡ. ಬಟ್ ಅಂದ್ರೆ ಪ್ರೀತಿಯನ್ನ ಬೆಳೆಸಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಪ್ರೀತಿಯ ಮೂಲಕವಾಗಿ ನಮಗೆ ಯಶಸ್ವಿಯಾಗ್ಲಿ ಸಂತೋಷವಾಗ್ಲಿ ಆ ಪ್ರೀತಿಯಿಂದ ಏನಾದ್ರು ಸಿಕ್ಕಿದೆಯಾ? ನೀನ್ ಅಷ್ಟು ಚಂದವಾಗಿ ಬೆಳೆಸ್ದೆ ಪ್ರೀತಿಯನ್ನ, ಬಟ್ ಆ ಪ್ರೀತಿಯಿಂದ ಏನಾದ್ರು ಸಿಕ್ತಾ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನು ನೋಡ್ಬೋದು. ನೆಕ್ಸ್ಟ್ ಪ್ಯಾರ, ನಿನ್ನ ಅಂತರಂಗದಲ್ಲೊಂದು ನೋವು ನಾನಾಗಿ ನಿಂತು ಬಿಟ್ಟೆ, ನಾನು ಒಪ್ಪಿಕೊಂಡ ಚಂದಿರನ ಕಣ್ಣ ಬೆಳಕಾಗಿ ಕೂಡಿಕೊಂಡೆ. ನಿನ್ನ ಮಧುರವಾಗಿರ್ತಕ್ಕಂತಹ ಮನಸ್ಸು ಏನಿದೆಯಲ್ಲ, ಆ ಮನಸ್ಸಿನ ಒಳಗಡೆ ನಾನು ಸಾಯದೇ ಇರ್ತಕ್ಕಂಥ, ಅಂದ್ರೆ ಸದಾ ನೆನಪಾಗಿರ್ತಕ್ಕಂಥ ಒಂದು ನೋವಾಗಿ ಆ ನಂಬಿಕೆಗೆ ಮೋಸ ಮಾಡ್ಬಿಟ್ಟೆ. ಯಾಕೆ ಮೋಸ ಮಾಡಿದೆ? ಆ ನಂಬಿಕೆಯನ್ನ ಯಾಕೆ ಹಾಳು ಮಾಡ್ಕೊಂಡೆ? ಆ ನಂಬಿಕೆಯ ಮೂಲಕವಾಗಿ ನೀನಿಟ್ಟಿರ್ತಕ್ಕಂಥ ನಂಬಿಕೆಗೆ ನಾನು ಮೋಸ ಮಾಡಿದೆ, ನಿನಗೆ ನೋವಾಗಿ ಬಂದ್ಬಿಟ್ಟೆ. ನಮ್ಮ ಪ್ರೀತಿ ಚಂದ್ರನ್ಗೆ ವಿರೋಧವಾಗಿರ್ಬೋದು, ಅದಕ್ಕೆ ವಿರುದ್ಧವಾಗಿ ಬೆಳೆದು ನಿಂತ್ಕೊಂಡಿರ್ತಕ್ಕಂತಹ ಪ್ರೀತಿಗೆ ನಾನು ಇವತ್ತು ನೋವಾಗಿ ನಿಂತ್ಕೊಂಡ್ಬಿಟ್ಟೆ. ಅಂದ್ರೆ ಚಂದಿರನನ್ನೇ ಅವತ್ತಿಗೇನ್ ನಾನ್ ಮಾಡ್ದೆ, ಅದ್ರ ನಿನ್ ಮೇಲ್ ಬಿದ್ರೆ ಸುಟ್ಟೋಗ್ತೀಯ ಅನ್ನೋ ಮಟ್ಟಕ್ಕೆ ನೋಡ್ದೆ. ಬಟ್ ಇವತ್ತು ಆ ಚಂದಿರನ ವಿರುದ್ಧವಾಗಿ ನಾನು ನಿನ್ನನ್ನ ಪ್ರೀತಿಸ್ದೆ, ಬಟ್ ಆ ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ವಲ್ಲ. ಆ ಒಂದು ನಂಬಿಕೆ, ಆ ಒಂದು ಪ್ರೇಮ, ಆ ಒಂದು ಪ್ರೀತಿ, ಇದೆಲ್ಲ ನಂಬಿಕೆ ಇಟ್ಟಿದ್ದಲ್ಲ, ಆ ನಂಬಿಕೆಗೆ ನಾನು ಮೋಸವನ್ನ ಮಾಡ್ಬಿಟ್ಟೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನಾವು ನೋಡ್ಬೋದು. ನೆಕ್ಸ್ಟ್ ಪ್ಯಾರ, ನೀನಿತ್ತ ಒಲವು ನಾನಿತ್ತ ವಿಷವು ಒಂದಾಗಲಾರವೆಂದು, ನೀ ಕೊಟ್ಟ ಜೀವ ನಾ ಕೊಟ್ಟ ಸಾವು ಸಮನಾಗಬಹುದೇ ಗೆಳತಿ. ನಿನ್ನ ಏನ್ ಪ್ರೀತಿ ಇತ್ತಲ್ಲ, ಅಥವಾ ನಮ್ಮಿಬ್ಬರ ನಡುವೆ ಇರ್ತಕ್ಕಂತಹ ಒಂದು ಪ್ರೀತಿ, ಬೆಳೆದಿರ್ತಕ್ಕಂತಹ ಪ್ರೀತಿ, ಆ ಪ್ರೀತಿಗೆ ಕೊಟ್ಟಿರ್ತಕ್ಕಂಥ ವಿಶ್ವಾಸ, ಆ ಪ್ರೀತಿಗೆ ಕೊಟ್ಟಿರ್ತಕ್ಕಂಥ ನಂಬಿಕೆ, ಈ ಪ್ರೀತಿಗೆ ಯಾವುದೇ ರೀತಿಯಲ್ಲಿ ನಾನು ಏನ್ ಮಾಡಿದೆ, ನಂಬಿಕೆಗೆ ಅರ್ಹವಾಗಿರೋ ರೀತಿನಲ್ಲಿ ನಾನು ನಡ್ಕೊಳ್ಳಿಲ್ಲ. ಅದೇ ಪ್ರೀತಿಯ ಮಾತಿಗೆ ತಪ್ಪಿ ವಿಷವಾಗಿ ಪರಿಣಮಿಸ್ಬಿಟ್ನೇನೋ. ಆ ಪ್ರೀತಿ ಅಂತ ಹೇಳಿ ನೀನ್ ಕೊಟ್ಟಿದ್ದೆ, ಆ ಪ್ರೀತಿಗೆ ವಿಷವಾಗಿ ನಾನು ಪರಿಣಮಿಸ್ಬಿಟ್ಟಿದ್ದೇನೋ. ಏಕೆಂದ್ರೆ ನಾವು ಒಂದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ಈ ಜೀವಕ್ಕೆ ಅಥವಾ ಈ ಪ್ರೀತಿಗೆ ಜೀವ ಕೊಟ್ಟೋಳ್ ನೀನು, ಆದ್ರೆ ಅದೇ ಪ್ರೀತಿಗೆ ಸಾವನ್ನ ಕೊಟ್ಟಿರ್ತಕ್ಕಂಥ ನಾನು.
ನೀನು ಪ್ರೀತಿಯನ್ನ ಪ್ರೀತಿಯಾಗಿದೆ, ನಾನು ಪ್ರೀತಿಯನ್ನ ಸಾವಾಗಿ ನೋಡಿದೆ. ಅಂದ್ರೆ ಆ ನಂಬಿಕೆಗೆ ಮೋಸವಾಗಿ ಮಾಡ್ಬಿಟ್ಟೆ. ಸೊ ಇದರ ಮೂಲಕವಾಗಿ ಈ ರೀತಿ ಅಂದ್ರೆ ಜೀವ ಅಥವಾ ವಿಷ, ನಂಬಿಕೆ ಅಥವಾ ಮೋಸ ಎರಡು ಒಂದಾಗಿ ನಡೆಯೋದಕ್ಕೆ ಸಾಧ್ಯ ಆಗತ್ತಾ? ನನ್ನಂಥ ಮೋಸಗಾರನ ಜೊತೆಯಲ್ಲಿ ನೀನು ಬದುಕನ್ನ ಸಾಗಿಸೋದಕ್ಕಾಗತ್ತಾ? ನಿನ್ನಂತಹ ಜೀವ ಕೊಟ್ಟಿರ್ತಕ್ಕಂತಹ ಪ್ರೀತಿಯನ್ನ ಹೊಂದಿರತಕ್ಕಂತಹ ನಿನ್ನಂತಹ ಹೆಣ್ಣಿನ ಜೊತೆ ಇಂಥ ಮೋಸನ ಮೋಸಗಾರನಾಗಿರ್ತಕ್ಕಂತಹ ನಾನು ಬದುಕೋದಕ್ಕೆ ಸಾಧ್ಯ ಆಗತ್ತಾ? ನಾನು ಸಮನಾಗೋದಕ್ಕಾಗತ್ತಾ ಗೆಳತಿ ಅಂತ ಹೇಳಿ ಆ ಹುಡುಗ ಆ ಹುಡುಗಿ ಹತ್ರ ಕೇಳ್ಕೊಳ್ತಾನೆ. ಕಂಡಂತ ಕನಸು ಫಲಿಸುತ್ತೆ ಗೆಳತಿ, ಕನಸಿತ್ತು ಕಡಲಿನಲ್ಲಿ, ತೆಂಗು ತಾರೆಗಳ ಸಂಗಮವು ಮುಗಿದು ಮನಸ್ಸಿತ್ತು ಮುಗಿಲಲ್ಲಿ. ನಮ್ಮಿಬ್ಬರ ಪ್ರೀತಿ ಅಂತ ಹೇಳಿತ್ತಲ್ಲ, ಪರಸ್ಪರ ನಂಬಿಕೆ ಬೆಳೆಯುವ ಕನಸನ್ನ ಕಂಡಿದ್ವಿ. ನಾವಿಬ್ರು ತುಂಬಾ ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಕನಸನ್ನ ಕಂಡುಕೊಂಡಿದ್ವಿ. ಅದು ನನ್ಸಾಗ್ತದ ಇವಾಗ? ಬರೀ ಕನಸು ಕನಸಾಗೆ ಉಳಿತಾ ಇದೆ ಹೊರತು ನನಸಾಗ್ತಾ ಇದೆಯಾ? ಆ ಕನಸು ಯಾವ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ ವಿಸ್ತಾರವಾಗಿರ್ತಕ್ಕಂಥ ಸಮುದ್ರ, ಕಡಲು ಅಥವಾ ಸಾಗರದಷ್ಟು ವಿಶಾಲವಾಗಿತ್ತು ನಮ್ದು ಯಾವುದು ಆ ಪ್ರೀತಿ ಅಥವಾ ಅದರ ಕನಸು. ಆದ್ರೆ ಇವತ್ತು ಅಂತಹ ಕನಸು, ಅಂತಹ ಕನಸನ್ನ ಮುಗಿಲಿನಷ್ಟು ಎತ್ತರದವರೆಗೆ ಚಾಚಿತ್ಕೊಂಡಿದ್ದೆವು. ಅಂದ್ರೆ ಕಡಲು ಎಷ್ಟು ವಿಸ್ತಾರವಾಗಿತ್ತು ಅಷ್ಟು ವಿಸ್ತಾರವಾಗಿರ್ತಕ್ಕಂಥ ಪ್ರೀತಿ, ಎಷ್ಟು ಎತ್ತರವಾಗಿರ್ತಕ್ಕಂತಹ ರೀತಿನಲ್ಲಿ ನಮ್ಮ ಪ್ರೀತಿ ಅನ್ನೋದಿತ್ತು. ಆದ್ರೆ ಆ ಪ್ರೀತಿಯನ್ನ ನಾವು ಫಲಿಸ್ಕೊಳ್ಳೋದಕ್ಕೆ ನಮ್ಮಿಬ್ರ ಕೈಯಲ್ಲೂ ಸಾಧ್ಯ ಆಗ್ಲಿಲ್ಲ. ಸಾಧ್ಯ ಆಗದೆ ಇರೋ ಸಂದರ್ಭದಲ್ಲಿ ನಾವು ಮೋಸದಿಂದ ದೂರ ಆಗ್ಬೇಕಾಯ್ತು. ಅಂದ್ರೆ ಪ್ರೀತಿ ಶುರುವಾಯ್ತು, ಪ್ರೀತಿ ಅಂತ್ಯವೂ ಆಯ್ತು ಅನ್ನೋ ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ನೋಡ್ಬೋದು. ಅಂದ್ರೆ ಕೊನೆಯದಾಗಿ ಈ ಪದ್ಯ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಕವಿತೆ ಇಬ್ಬರು ಪ್ರೇಮಿಗಳ ನಡುವೆ ಇರ್ತಕ್ಕಂಥ ಪ್ರೇಮ, ಅದ್ರ ಜೊತೆಗೆ ಪ್ರೀತಿಯ ವೈಫಲ್ಯವನ್ನು ಕೂಡ ಈ ಪದ್ಯ ಏನ್ ಮಾಡುತ್ತೆ ತೋರ್ಸುತ್ತೆ. ಆರಂಭದಲ್ಲಿ ಆ ಹೆಣ್ಣನ್ನ ನೋಡ್ಕೊಂಡ್ ಬಂದಿರತಕ್ಕಂಥ ರೀತಿ, ತದನಂತರದಲ್ಲಿ ತನ್ನಿಂದ ಆಗಿರ್ತಕ್ಕಂಥ ಮೋಸ, ತದನಂತರದಲ್ಲಿ ಕೊನೆಯದಾಗಿ ನಾನು ಈ ಒಂದು ಪ್ರೀತಿಗೆ ಅರ್ಹನಲ್ಲ ಅಂತಕ್ಕಂಥ ರೀತಿಯಲ್ಲಿ ಆ ವಿಫಲತೆಯನ್ನು ಕೂಡ ತೋರಿಸ್ತಾ ಹೋಗುತ್ತೆ. Thank you.